ಗೈಸ್, ಇವತ್ತು ನ್ಯೂ ಕಂಟೆಂಟ್ ಗೈಸ್, ತುಮಕೂರಿಗೆ ಹೊರಟಿದ್ದೀವಿ ಹಾಸ್ಟೆಲಿಗೋಸ್ಕರ. ಯಾರು ವಿಡಿಯೋ ನೋಡ್ತೀರಾ, ಸಬ್ಸ್ಕ್ರೈಬ್ ಗೈಸ್, ಸಬ್ಸ್ಕ್ರೈಬ್. ಹೋಗ್ತಾ ಹೋಗ್ತಾ ಹೇಳ್ತೀನಿ ಹೇಗೆ ಹೇಗೆ ಅಂತ. ಒಳ್ಳೆ ಟ್ರಾವೆಲಿಂಗ್ ಕಂಟೆಂಟ್ ಇವತ್ತು. ಈಗ ಬಾರ್ ನಿಧಾನ ಐತಿ. ಸ್ಟೋರೇಜ್ ಏನು ಕಮ್ಮಿ ಆಯ್ತು ನಮ್ಮ ನೂರ ಎರಡು ಜಿ ಬಿ ತುಂಬೈತಿ, ಬರೀ ನೂರ ಇಪ್ಪತ್ತಾರು ಜಿ ಬಿ ಅಷ್ಟೇ ಇದೆಯಲ್ಲ.
ಅದು
ನೂರ ಹಾಂ
ದುಡ್ಡು ಜಿ ಮಾಡ್ತಾನಲ್ಲ.
ಗೇಮಿಂಗು ಚೆನ್ನಾಗಿತ್ತು, ಗೇಮಿಂಗು ಚೆನ್ನಾಗಿತ್ತು.
ಸೇಮ್ ಜಿ ಟಿಗೂ ಐತಿ ಮರ್ಯ, ಜಿ ಟಿ ತರನೇ ಬರೋದು. ಹಾ
ಅವ ಗೌಡ ಆದ್ರೆ ಆಡೋದು.
ಹಾ, ಜಿ ಟಿ ಗೇಮಿಂಗು ಚೆನ್ನಾಗೈತೆ.
Guys, view, check out the view guys.
ಹಾಗೆ
Mobile ಬಿದ್ರೆ ಒಂಬತ್ತು ಸಾವಿರ ಒಳಗೆ, ಎಂಬತ್ತು ಸಾವಿರ ಒಳಗೆ ಹೊಡೆದಂಗೆ.
ಇಲ್ಲಿ ಹೋಗೋದ್ರೆ ಈ ಕಡೆ ಕಾಣ್ತದ ನೋಡ. ಓ, ಆ ಕಡೆ ಆ ಕಡೆ ಗೊತ್ತು.
ಎಂತೈತಿ?
ಡ್ಯಾಮ್ ಹೋಗೋದ್ರ ಡ್ಯಾಮ್ ಅದ ಏನು
ಆದಷ್ಟು ಝೂಮ್ ಅಂತ ಅಯ್ಯೋ ಹೋಗ ಸಿಗಲ್ಲ.
ಕಾಣ್ತದಲ್ಲ ಅದು.
ನೆನ್ಪಿಡ್ಕ, ಈಗ ಈ ಕಡೆ ಹೋಗ್ತಾ ಇದೀಯಾ ನೆನ್ಪಿಡ್ಕ, ವಿಡಿಯೋ ಬೇಕಾದ್ರೆ ಮಾಡ್ಕೊಂಡ.
ಇನ್ ಮಕ್ಕ ಈ ಕಡೆ ಬರ್ಲಿ.
ಗೈಸ್, ಇನ್ನೊಂದು ಗಂಟೆ ಇನ್ನೊಂದು ಗಂಟೆಯಲ್ಲಿ ಪಕ್ಕ ತುಮಕೂರಲ್ಲಿ ಇರ್ತೀವಿ. ಬೇಕಲೇ ಎಂತ ಬೇಡ ವಿಡಿಯೋ. ಗೈಸ್, ಫೈನಲಿ ತುಮಕೂರು ಬಂದಾಯ್ತು ಗೈಸ್. ಈಗ ಆಟೋ ಮಾಡ್ಸ್ಕೊಂಡು ಹೋಗ್ಬೇಕು. ಈಗ ಹಾಸ್ಟೆಲ್ ಎಲ್ಲಿದೆ ಅಂತ ಹುಡ್ಕೊಳಕ್. ಗಾಡಿ ಶೋರೂಮಿಗೆ ಇಟ್ಟಂಗೆ ಇಟ್ಟಾರೆ ಟ್ರೈನ್ ಸ್ಟೇಷನ್ ಆಗಿ. ಶಾಕ್ ಗೈಸ್, ಆಟೋ ಅಂತ ಹೊತ್ತಾಯ್ತು. ಈಗ ಹೋಗೋದಷ್ಟೇ ಬಾಕಿ ಇರೋದು.
ನಾವು ಅರ್ಧೇ ಹೊಟ್ಟೆ.
ಗೈಸ್ ಅಂತೂ ಹೋಗಿದ್ವಿ. ಅಲ್ಲಿ ಹೋದ್ಮೇಲೆ ಪಾಪ ನಮ್ಮೂರೊಬ್ಬ ಅಣ್ಣನೇ ಇದ್ದಲ್ಲಿ ಸಾಗರದಾನೆ. ನಮಗೆ ನಾವು ತೆಗ್ದಿರೋ ಪರ್ಸೆಂಟೇಜ್ ನಿಮ್ಗೆ ಹಾಸ್ಟೆಲ್ ಸಿಗೋದು ಕಷ್ಟ ಐತಿ ಅಂತ ಒಂದು ಲೆಟ್ರ್ ಲೆಟ್ರ್ ಬರ್ದು ಬಂದೀವಿ. ಈಗ ಬಿ ಸಿ ಎಂ ಕಡೆ ಹೋಗಿ ನೋಡೋಣ ಏನಾಗತ್ತಂತ.
ಆಟ ನೋಡೋಣ.
ಹಾ ಗೈಸ್, ತುಮಕೂರಲ್ಲಿ ದೊಡ್ಡ ಕಟೌಟ್ ಅಂದ್ರೆ ಇದೆ ಆಂಜನೇಯಂದು.
ಆಟ.
ಅಲ್ಲೂ ಬಿ ಸಿ ಎಂ ಅಲ್ಲೂ ಅಪ್ಲಿಕೇಶನ್ ಹಾಕಿದ್ವಿ, ಅದೇನು ಲೀಫ್ ಬಿಟ್ಟಿಲ್ಲ. ಈಗ ಪಿ ಜಿ ನೋಡಕ್ ಹೋಗ್ತಾ ಇದೀವಿ. ಪಿ ಜಿ ನೋಡಿ ನೋಡೋಣ ಎಷ್ಟಾಗತ್ತಂತ. ಒಂದ್ ಹದಿನೈದು ದಿವಸ ಮಟ್ಟಿಗೆ ಬೇಕಷ್ಟೇ ನಮಗೆ. ಬಾಯ್ಸ್ ಹಾಸ್ಟೆಲ್ ಅಂತ ಹೋಗಿದ್ವಿ, ಆದ್ರೆ ನೋಡ್ರೆ ಲೇಡೀಸ್ ಪಿ ಪಿ ಜಿ
ಸ್ಟಾರ್ಟ್ ಆದ್ಮೇಲೆ ನನ್ನ ಪಿ ಜಿ ಸಿಗೋದಾ?
ಸಿಗಲ್ಲ. ಈಗ ಊಟಕ್ಕಂತ ಮತ್ತೆರಡು ಕಿಲೋಮೀಟ್ರ್ ನಡ್ಕೊ ಬಂದ್ವಿ. ಈಗ ಊಟಕ್ಕೆ ಎಲ್ಲೂ ಹೋಟ್ಲು ಸಿಗ್ತಾ ಇಲ್ಲ. ಹೊಟ್ಟೆ ಅಂದ್ರೆ ಹಸಿತಾ ಐತಿ. ಇವತ್ತು ಬಂದ್ ಕೆಲ್ಸ ಯಾವಾಗಲ್ಲ. ಈಗ ಪಿ ಜಿ ನೋಡಾಯ್ತು, ಈಗ ಸೀದಾ ಮನೆ ಹೋಗ್ಬೇಕು. ಲಿಫ್ಟಲ್ಲಿ.
ಎಷ್ಟು?
ಗೈಸ್, ಬೆಳಗ್ಗೆ ನೋಡಿದ್ದು ತಿರುಪತಿ ಹ್ಮ್ ಬೆಟ್ಟ ನೋಡ್ರಿ, ಮೆಟ್ಲಿಗೆ ಲೈಟ್ ಆಗಿದೆ ರಾತ್ರಿ.
ಓ, ಸ್ವಲ್ಪ ಗೊತ್ತಾಗಲ್ಲ.
ಗೈಸ್, ಬರ್ಬೇಕಾಗಿದ್ದು ಟ್ರೈನಲ್ಲಿ, ಆದ್ರೆ ಬಂದಿದ್ದು ಬಸ್ಸಲ್ಲಿ. ಹಾ, ಟ್ರೈನ್ ಮಿಸ್ ಮಾಡ್ಕೊಂಡು ಬಂದ್ವಿ. ಸೀದಾ ಅಲ್ಲಿಂದ ಶಿವಮೊಗ್ಗ ಬಂದು ಈಗ ಸಾಗರ ಬಸ್ ಹತ್ಬೇಕು. ಇವತ್ತು ನಸೀಬ್ ಅಂದ್ರೆ ಬರೀ ಗಾಂಡ್ ನಸೀಬ ಐತೆ ನಮ್ದು. ವಯಸ್ಸು ಹನ್ನೊಂದುವರೆ, ಇನ್ನೂ ಬಸ್ ಸಿಕ್ಕಿಲ್ಲ. ಇನ್ನೂ ವೆಯ್ಟ್ ಮಾಡ್ತಾನೆ ಇದೀವಿ, ಇನ್ನೂ ಬಂದೇ ಇಲ್ಲ. ಗೈಸ್, ಒಂದು ಗಂಟೆ ಒಂದು ಗಂಟೆ ಕರೆಕ್ಟಾಗಿ ಸಾಗರ ರೀಚ್ ಆಗಿದ್ವಿ. ಇವತ್ತು ದುಡ್ಡು ಎಷ್ಟು ಸತಿ ಹುಡಿ ಮಾಡಿವ ನೆನಪೇ ಇಲ್ಲ. ಬೇರೆ ದುಡ್ಡು ಕಾ ಹಾಳು ಮಾಡೋದಾಯ್ತು ಇವತ್ತು ದಿವಸ. ಗಾಂಡ್ ನಸೀಬ್. Okay, subscribe guys. Next vlog ಇಬ್ಲಿ continue. Next ಹಂಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಿರ್ತೀನಿ ತುಮಕೂರಲ್ಲಿ. ಯಾರು ತುಮಕೂರು ಟಾಪ್ ವ್ಲಾಗರ್ಸ್ ಇದ್ರೆ ಕಮೆಂಟ್ ಮಾಡಿ ಯಾರು ಇದ್ರೆ.
दिल जो तुम्हारा है कैसा बेचारा है, माने न बेशरम बिल्कुल खटारा है।